ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ನಿಮಿತ್ತ ಅದ್ಧೂರಿ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಕಾಲಕಾಲೇಶ್ವರ ಗ್ರಾಮದಲ್ಲಿರುವ ಪ್ರಸಿದ್ಧ ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಭಕ್ತಿ ಭಾವದಿಂದ ಕೂಡಿದ ಅದ್ಧೂರಿ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಪವಿತ್ರ ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಕಾಲಕಾಲೇಶ್ವರ ಮೂರ್ತಿಗೆ ಭವ್ಯ ಅಲಂಕಾರ ಮಾಡಲಾಗಿದ್ದು, ವಿಶೇಷ ರುದ್ರಾಭಿಷೇಕ ಹಾಗೂ ವಿವಿಧ ಪೂಜಾ ವಿಧಾನಗಳು ವೈಭವದಿಂದ ನೆರವೇರಿದವು. ದೇವಸ್ಥಾನವು ದೀಪಾಲಂಕಾರದಿಂದ ಕಂಗೊಳಿಸುತ್ತಿದ್ದು, ಭಕ್ತರ ಹರ್ಷೋದ್ಗಾರಗಳಿಂದ ದೇವಾಲಯ ಪ್ರಾಂಗಣ ಪವಿತ್ರಮಯ ವಾತಾವರಣವನ್ನ ಪಡೆದುಕೊಂಡಿತು. ಈ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ವೇದಮೂರ್ತಿ ಮಲ್ಲಯ್ಯ ಸ್ವಾಮಿ ಕೆ ಗುರುಸ್ಥಳ ಮಠ ಅವರ ನೇತೃತ್ವದಲ್ಲಿ ಅವರ ಸಹೋದರರು ಹಾಗೂ ಮಕ್ಕಳು ಮಂತ್ರಪಠಣಗಳನ್ನು ಅತ್ಯಂತ ಸ್ಪಷ್ಟ ಹಾಗೂ ಶ್ರದ್ಧಾಭಾವದಿಂದ ನೆರವೇರಿಸಿದರು. ವೇದಘೋಷಗಳ ಮಧ್ಯೆ ನಡೆದ ರುದ್ರಾಭಿಷೇಕವು ಭಕ್ತರಲ್ಲಿ ಅಪಾರ ಆಧ್ಯಾತ್ಮಿಕ ಸ್ಫೂರ್ತಿಯನ್ನ ತುಂಬಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳಾದ ಯಶ್ರಾಜ್ ಘೋರ್ಪಡೆ, ವಿಶ್ವರಾಜ್ ದೇಶ್ಮುಖಿ ಅವರ ತಾಯಿಯವರಾದ ಮಂಗಳಾದೇವಿ ದೇಶ್ಮುಖಿ ಹಾಗೂ ಅವರ ಚಿಕ್ಕಮ್ಮನವರಾದ ಕೀರ್ತಿಮಾಲಿನಿ ಘೋರ್ಪಡೆ ಅವರು ಭಕ್ತಿಪೂರ್ವಕವಾಗಿ ಭಾಗವಹಿಸಿ ಜಪಮಾಲೆಗಳನ್ನು ಹಿಡಿದು ಮಂತ್ರಪಠಣ ಮಾಡುವ ಮೂಲಕ ಭಕ್ತರ ಗಮನ ಸೆಳೆದರು. ಅವರ ಭಕ್ತಿ ಮತ್ತು ಸಮರ್ಪಣಾ ಮನೋಭಾವ ಎಲ್ಲರಲ್ಲೂ ಭಕ್ತಿಭಾವ ಹೆಚ್ಚಿಸಿತು. ಮಹಾಶಿವರಾತ್ರಿ ಜಾಗರಣೆಯ ಅಂಗವಾಗಿ ರಾತ್ರಿ ಪೂರ್ತಿ ಭಜನೆ, ಶಿವನಾಮ ಸ್ಮರಣೆ ಹಾಗೂ ವಿಶೇಷ ಆರತಿಗಳು ನಡೆಯಿತವು. ಭಕ್ತರು ಭಕ್ತಿ ಪೂರ್ವಕವಾಗಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮ ಸಂಕಲ್ಪಗಳನ್ನು ಭಗವಂತನ ಸನ್ನಿಧಿಯಲ್ಲಿ ಅರ್ಪಿಸಿ ಆಶೀರ್ವಚನ ಆಶೀರ್ವಾದ ಪಡೆದುಕೊಂಡರು. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ನಡೆದ ಈ ಮಹಾಶಿವರಾತ್ರಿ ಉತ್ಸವವು ಭಕ್ತರ ಮನಸ್ಸಿನಲ್ಲಿ ಅಳಿಯದ ನೆನಪನ್ನ ಮೂಡಿಸಿದ್ದು, ಆಧ್ಯಾತ್ಮಿಕ ಏಕತೆಯ ಸಂದೇಶವನ್ನ ಸಾರಿತು. ವರದಿ bureau report, N K S T V four, Gajendragad.